ನಮಸ್ಕಾರ, News ninety Karnataka election ಅಪ್ಡೇಟ್ಸ್ಗೆ ಸ್ವಾಗತ. ನಾನು ವಿದ್ಯಾಶ್ರೀ. ಹದಿನೇಳನೇ ಲೋಕಸಭಾ ಚುನಾವಣೆಯ ದೇಶದ ಎರಡನೇ ಹಂತದ ಮತದಾನ ಅಂತ್ಯವಾಗಿದ್ದು, ಕರ್ನಾಟಕದಲ್ಲಿ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ಪ್ರಕ್ರಿಯೆ ಮುಗಿದಿದೆ. ಕರ್ನಾಟಕದಲ್ಲಿ ಹದಿನಾಲ್ಕು ಕ್ಷೇತ್ರಗಳ ಒಟ್ಟಾರೆ ಶೇಕಡ ಅರವತ್ತೇಳು ಪಾಯಿಂಟ್ ಅರವತ್ತೇಳು ಮತದಾನ ಆಗಿದೆ. ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ನಿನ್ನೆ ದಕ್ಷಿಣ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಡೆದ ಮೊದಲ ಹಂತದ ಮತದಾನ ಕೆಲ ಕ್ಷೇತ್ರಗಳಲ್ಲಿ ಗಲಾಟೆ ನಡೆದಿರುವುದು ಬಿಟ್ಟರೆ ಇನ್ನುಳಿದಂತೆ ಶಾಂತಿಯುತವಾಗಿ ಅಂತ್ಯವಾಗಿದೆ. ಹದಿನೇಳನೇ ಲೋಕಸಭಾ ಚುನಾವಣೆಯ ಹದಿನಾಲ್ಕು ಕ್ಷೇತ್ರಗಳ ವೋಟಿಂಗ್ ಶೇಕಡವಾರು ನೋಡುವುದಾದರೆ, ಕೋಲಾರ ಶೇಕಡ ಎಪ್ಪತ್ತೈದು ಪಾಯಿಂಟ್ ತೊಂಬತ್ನಾಲ್ಕು, ದಕ್ಷಿಣ ಕನ್ನಡ ಎಪ್ಪತ್ತೇಳು ಪಾಯಿಂಟ್ ಏಳು, ಚಾಮರಾಜನಗರ ಶೇಕಡ ಎಪ್ಪತ್ಮೂರು ಪಾಯಿಂಟ್ ನಲವತ್ತೈದು, ಮಂಡ್ಯ ಶೇಕಡ ಎಂಬತ್ತು ಪಾಯಿಂಟ್ ಇಪ್ಪತ್ತ್ಮೂರು, ಚಿಕ್ಕಬಳ್ಳಾಪುರ ಶೇಕಡ ಎಪ್ಪತ್ತಾರು ಪಾಯಿಂಟ್ ಹದಿನಾಲ್ಕು, ಹಾಸನ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೆಂಟು, ಉಡುಪಿ ಚಿಕ್ಕಮಗಳೂರು ಶೇಕಡ ಎಪ್ಪತ್ತೈದು ಪಾಯಿಂಟ್ ಇಪ್ಪತ್ತಾರು, ತುಮಕೂರು ಶೇಕಡ ಎಪ್ಪತ್ತೇಳು ಪಾಯಿಂಟ್ ಸೊನ್ನೆ ಒಂದು, ಚಿತ್ರದುರ್ಗ ಶೇಕಡ ಎಪ್ಪತ್ತು ಪಾಯಿಂಟ್ ಐವತ್ತೊಂಬತ್ತು, ಮೈಸೂರು ಶೇಕಡ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು, ಬೆಂಗಳೂರು ಗ್ರಾಮಾಂತರ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು, ಬೆಂಗಳೂರು ದಕ್ಷಿಣ ಶೇಕಡ ಐವತ್ನಾಲ್ಕು ಪಾಯಿಂಟ್ ಒಂದು ಎರಡು, ಬೆಂಗಳೂರು ಉತ್ತರ ಶೇಕಡ ಐವತ್ತು ಪಾಯಿಂಟ್ ಐವತ್ತೊಂದು, ಬೆಂಗಳೂರು ಸೆಂಟ್ರಲ್ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತೈದು. ಹೌದು, ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಪೈಕಿ ಬೆಂಗಳೂರಿನಲ್ಲಿ ಕಡಿಮೆ ಮತದಾನ ಪ್ರಮಾಣ ದಾಖಲಾಗಿದೆ. ವಿದ್ಯಾವಂತರು, ಬುದ್ಧಿವಂತರು ಅಂತೆಲ್ಲ ಕರೆಸಿಕೊಳ್ಳುವ ಬೆಂಗಳೂರಿಗರು ಮತದಾನ ಮಾಡುವುದರಲ್ಲಿ ವೀಕ್ ಎನ್ನುವುದು ಮತ್ತೊಮ್ಮೆ ಸಾಬೀತಾಗಿದೆ. ಕಳೆದ ಬಾರಿಯೂ ಕಳಪೆ ಮತದಾನವಾಗಿತ್ತು, ಈ ಬಾರಿಯೂ ಸಹ ಅದೇ ಹಣೆ ಬರಹ. ರಜೆ ಸಿಕ್ಕರೆ ಸಾಕು ಮೋಜು ಮಸ್ತಿ, ಟ್ರಿಪ್, ಶಾಪಿಂಗ್ ಅಂತ ಹೋಗುವ ಬೆಂಗಳೂರಿಗರಿಗೆ ಎಷ್ಟು ಮತದಾನದ ಅರಿವು ಮೂಡಿಸಿದ್ರೂ ಅಷ್ಟೇ, ಸಮುದ್ರದಲ್ಲಿ ಹುಣಸೆ ಹಣ್ಣು ತೊಳೆದಂತಾಗಿದೆ. ಇನ್ನು ದಕ್ಷಿಣ ಕರ್ನಾಟಕದ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮತದಾನ ಅಂತ್ಯವಾಗಿದ್ದು, ಇನ್ನುಳಿದಂತೆ ಉತ್ತರ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ಇದೇ ಏಪ್ರಿಲ್ ಇಪ್ಪತ್ತ್ ಮೂರರಂದು ನಡೆಯಲಿದೆ. ಬಳಿಕ ವಿಜಯಲಕ್ಷ್ಮಿ ಯಾರಿಗೆ ಒಲಿಯುತ್ತಾಳೆ ಎಂದು ತಿಳಿದುಕೊಳ್ಳಬೇಕಾದ್ರೆ ಮೇ ಇಪ್ಪತ್ತ್ ಮೂರರವರೆಗೆ ಕಾಯಲೇಬೇಕು. ಇದು ಈ ಕ್ಷಣದ ಎಲೆಕ್ಷನ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ Karnataka.